Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಾನು ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಕೇಳುತ್ತಿರುವವರೆಲ್ಲರನ್ನೂ ಕೂಡ ಆಶೀರ್ವದಿಸಿರಿ. ಅವರು ಕೂಡ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅನೇಕರಿಗೆ ಸಾಕ್ಷಿಗಳಾಗುವಂತೆ ಅವರನ್ನು ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕರಣಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ, ಹತ್ತು ಆಜ್ಞೆಗಳಲ್ಲಿ ಐದನೇ ಆಜ್ಞೆ ಭಾಗ ಮೂರು, ತಂದೆ ತಾಯಿಗಳ ಬಗ್ಗೆ. ಹತ್ತು ಆಜ್ಞೆಗಳಲ್ಲಿ ಐದನೇ ಆಜ್ಞೆ ಭಾಗ ಮೂರು, ತಂದೆ ತಾಯಿಗಳ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಜ್ಞಾನೋಕ್ತಿಗಳು ಒಂದನೇ ಅಧ್ಯಾಯ ಎಂಟನೇ ವಾಕ್ಯ. ಮಗನೇ, ನಿನ್ನ ತಂದೆಯ ಉಪದೇಶವನ್ನು ಕೇಳು. ಅಂದರೆ ಜ್ಞಾನಿ ಸೊಲೊಮೋನನ ಮುಖಾಂತರ ಇದು ಇಸ್ರೇಲರಿಗೆ ತಿಳಿಸಿದಂಥದ್ದು, ಅದು ಇವತ್ತು ನಮಗೆ ಕೂಡ ಅನ್ವಯವಾಗುತ್ತದೆ. ಮಗನೇ, ನಿನ್ನ ತಂದೆಯ ಉಪದೇಶವನ್ನು ಕೇಳು. ತಂದೆ ಅಂದರೆ ಏನು? ಸರ್ವ ಸೃಷ್ಟಿ ಮಾಡಿದಂಥ ದೇವರಾಗಿದ್ದಾರೆ. ಅವರೇ ನಮ್ಮ ನಿಜವಾದ ತಂದೆ. ಸರ್ವ ಇಡೀ ಲೋಕಕ್ಕೆ ಸರ್ವ ಸಂಪತ್ತಿಗೂ ತಂದೆ ದೇವರಾಗಿದ್ದಾರೆ. ಅವರ ಮಾತನ್ನು ನೀನು ಕೇಳಬೇಕು ಎಂಬುದಾಗಿ ಇವತ್ತು ಹೇಳ್ತಾ ಇರುವಂಥ ಮಾತು. ನಿನ್ನ ತಾಯಿಯ ಬೋಧನೆಯನ್ನು ತೊರೆಯಬೇಡ. ಒಂದನೇದಾಗಿ ಅಂದರೆ ಒಳ್ಳೆ ತಾಯಿ ಅಂದರೆ ಏನು ಮಾಡ್ತಾರೆ? ದೇವರ ವಾಕ್ಯವು ಒಳ್ಳೆ ಒಂದು ತಾಯಿಯ ಮಾತಿಗೆ ಸಮಾನವಾಗಿದೆ. ಹಾಗೆ ಅದನ್ನು ಕೂಡ ನೀನೇನು ಮಾಡಬೇಡ, ಬಿಟ್ಟು ಹಾಕಬೇಡ. ತಂದೆಯ ಉಪದೇಶವನ್ನು ಕೇಳು, ತಾಯಿಯ ಒಳ್ಳೆಯ ಮಾತು ಬೋಧನೆಯನ್ನು ಕೂಡ ನೀನು ಕೇಳು. ಹಾಗೆ ಇವತ್ತು ಒಳ್ಳೆಯ ಒಂದು ತಂದೆ ತಾಯಿಗಳ ತಂದೆ ಆದರೆ ಮಕ್ಕಳಿಗೆ ಉಪದೇಶವನ್ನು ಮಾಡುವಾಗ ಏನು ಮಾಡಬೇಕು, ಅದನ್ನು ನಾವು ಕೇಳಲೇಬೇಕು. ಕೇಳದೆ ಹೋದರೆ ಅಂಥ ಮಕ್ಕಳಿಗೆ ಮುಂದೆ ಶಿಕ್ಷೆ ಇದೆ ಎಂಬುದಾಗಿ ನಾವು ಹಿಂದಿನ ಸಂದೇಶದಲ್ಲಿ ಕೂಡ ತಿಳಿದುಕೊಂಡಿದ್ದೇವೆ. ಹಾಗೆ ತಾಯಿಯ ಬೋಧನೆ, ಒಳ್ಳೆಯ ಒಂದು ತಾಯಿ ಆದರೆ ಮಕ್ಕಳಿಗೆ ಒಳ್ಳೆಯ ಬೋಧನೆಯನ್ನು, ಒಳ್ಳೆಯ ಬುದ್ಧಿವಾದವನ್ನು ಬೋಧಿಸುವಾಗ ಅದನ್ನು ಕೂಡ ನಾವು ಕೇಳಲೇಬೇಕು. ಅದನ್ನು ನನಗೆ ಅದು ಬೇಡ ಎಂಬುದಾಗಿ ನಾವು ಬಿಟ್ಟು ಹಾಕಬಾರದು. ಅದರಲ್ಲಿ ಕೂಡ ಒಂದು ವೇಳೆ ಬಿಟ್ಟರೆ ನಾವು ಅದರಲ್ಲಿ ಕೂಡ ತಂದೆ ತಾಯಿಯ ಒಳ್ಳೆಯ ಉಪದೇಶವನ್ನು, ಬೋಧನೆಯನ್ನು ಕೇಳದೆ ಹೋದರೆ ಖಂಡಿತವಾಗಿಯೂ ನಮಗೆ ಶಿಕ್ಷೆ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಈ ಮಾತಿನ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಜ್ಞಾನೋಕ್ತಿ ಆರನೇ ಅಧ್ಯಾಯ ಇಪ್ಪತ್ತನೇ ವಚನ. ಜ್ಞಾನೋಕ್ತಿ ಆರು ಇಪ್ಪತ್ತು. ಕಂದ, ತಂದೆಯ ಆಜ್ಞೆಯನ್ನು ಕೈಗೊಳ್ಳು, ತಾಯಿಯ ಉಪದೇಶವನ್ನು ಬಿಡಬೇಡ. ತಂದೆಯ ಆಜ್ಞೆ ಅಂದರೆ ಖಡಾಖಂಡಿತವಾಗಿ ನೀನು ಈ ರೀತಿ ಮಾಡಲೇಬೇಕು, ಹೀಗೆ ಮಾಡಲೇಬಾರದು, ಹೀಗೆ ಮಾತಾಡಬೇಕು, ಹೀಗೆ ಮಾತಾಡಲೇಬಾರದು, ಈ ಕೆಲಸವನ್ನು ಮಾಡಲೇಬೇಕು, ಮಾಡದಿರಬಾರದು.
ಇಷ್ಟು ಸಮಯದೊಳಗೆ ಆಗಬೇಕು ಅಂತ ಪ್ರತಿಯೊಂದಕ್ಕೂ ಏನಾಗ್ತಾರೆ, ಆಜ್ಞೆಯನ್ನು ನಮಗೆ ಶಿಸ್ತುಬದ್ಧವನ್ನು ಹೇಳ್ತಾರೆ. ಅದನ್ನು ಕೈಗೊಳ್ಳಲೇಬೇಕು. ಒಳ್ಳೆ ತಂದೆಯವರಾದರೆ ಮಕ್ಕಳನ್ನು ಶಿಸ್ತಿನಲ್ಲಿ ನಡೆಸ್ತಾರೆ. ಆಗ ಅಂಥ ತಂದೆ ತಾಯಿಯ ಮಾತನ್ನು ನಾವು ಕೈಗೊಳ್ಳಬೇಕು. ತಾಯಿಯ ಉಪದೇಶವನ್ನು ಬಿಡಬೇಡ. ಅಯ್ಯೋ ನನ್ನಮ್ಮ ಏನು ಹೇಳ್ತಾರೆ, ತಾಯಿ ಯಾವಾಗಲೂ ಹೀಗೆ ಇರೋದು, ಅದು ಯಾವಾಗಲೂ ಇರುವಂಥದ್ದೇ, ಅದನ್ನು ತಲೆಗೆ ಹಾಕ್ಕೊಳ್ಬಾರ್ದು ಅಂತ ಹೇಳ್ತಾ ಈ ರೀತಿ ನಾವು ಯೋಚನೆ ಮಾಡಬಾರ್ದು. ಅದು ಯವನಸ್ಥ ನನ್ನ ಸಹೋದರರೇ ಸಹೋದರಿಯರೇ, ಖಂಡಿತವಾಗಿ ತಾಯಿಯ ಉಪದೇಶವನ್ನು ಕೂಡ ಬಿಡಬಾರ್ದು. ಶಿಸ್ತಿನಲ್ಲಿ ತಂದೆಯು ನಡೆಸುವಾಗ ಅದನ್ನು ಕೂಡ ಬಿಡಬಾರ್ದು. ಅದು ಮುಂದಿನ ನಮ್ಮ ಜೀವಿತಕ್ಕೆ ಒಳ್ಳೆಯದಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ತಂದೆ ತಾಯಿಯು ದೇವರ ವಿಷಯದಲ್ಲಿ ಮಾತಾಡ್ತಾರೆ, ಮಾತಾಡುವವರು ಆಗಿದ್ದಾರೆ. ಅಂಥವರ ಮಾತನ್ನು ಕೈಗೊಳ್ಳಬೇಕು, ಬಿಡಬಾರ್ದು. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಮೂವತ್ತ ಎರಡರಿಂದ ಮೂವತ್ತ ಆರು. ಮಕ್ಕಳಿರ, ಈಗ ನನ್ನ ಕಡೆಗೆ ಕಿವಿಗೊಡಿರಿ, ನನ್ನ ಮಾರ್ಗಗಳನ್ನು ಅನುಸರಿಸುವವರು ಧನ್ಯರೇ ಸರಿ. ನೋಡಿ, ಈಗ ಮೊದಲು ನಾನು ನಾನೇ ಕೂಡ ನನ್ನ ಸಾಕ್ಷಿಯನ್ನು ಕೂಡ ನಾನು ಹೇಳಿದ್ದೇನೆ. ನಾನು ತಂದೆನಂತೂ ನೋಡಲಿಲ್ಲ, ತಾಯಿ ಮಾತನ್ನು ಕೂಡ ಕೇಳಲಿಲ್ಲ, ಹಿರಿಯರ ಒಳ್ಳೆ ಮಾತನ್ನು ಕೇಳಲಿಲ್ಲ. ಶಿಕ್ಷೆಗೆ ನಾನು ಒಳಗಾದೆ. ಆಗ ದೇವರೇ ನನ್ನನ್ನು ಆ ಶಿಕ್ಷೆಯಿಂದ ಪಾರು ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅದರ ಮೂಲಕ ಇವತ್ತು ನನ್ನ ಮೂಲಕ ನಿಮ್ಮನ್ನು ಎಚ್ಚರಿಸುವುದು ಏನಪ್ಪ ಅಂದರೆ, ಮಕ್ಕಳಿರ ಈಗ ನನ್ನ ಕಡೆಗೆ ಕಿವಿಗೊಡಿರಿ. ಯಾವುದು ಇದು? ದೇವರ ಮಾತಾಗಿದೆ. ನನ್ನ ಮಾರ್ಗಗಳನ್ನು ಅನುಸರಿಸುವವರು ಧನ್ಯರೇ ಸರಿ. ದೇವರ ವಾಕ್ಯವನ್ನು ತಿಳಿಯುವಾಗ, ಶಿಸ್ತಿನ ಜೀವಿತವನ್ನು ಸೆಳೆಯುವಾಗ, ಅದಕ್ಕೆ ವಿಧೇಯರಾಗಿ ಯಾರು ಜೀವಿಸ್ತಾರೋ ಪ್ರಾಪಂಚಿಕ ವಿಷಯಕ್ಕೆ ಹೋಗದೆ ಅವರೇ ಧನ್ಯರು. ಅಂದರೆ ಅಂಥವರು ದೇವರ ಆಶೀರ್ವಾದವನ್ನು ಪಡೆಯುವರಾಗಿದ್ದಾರೆ ಎಂಬುದಾಗಿ ದೇವ ಈ ವಚನದ ಅರ್ಥವಾಗಿದೆ. ಮೂವತ್ತ್ಮೂರು, ಉಪದೇಶವನ್ನು ಕೇಳಿರಿ, ಅದನ್ನು ಬಿಡದೆ ಜ್ಞಾನವಂತರಾಗಿರಿ. ಉಪದೇಶ ಮಾಡುವಾಗ ಕೇಳದೆ ಬಿಡಬೇಡಿ, ಸಸಡ್ಡೆ ಮಾಡಬೇಡಿ, ಸಸಾರ ಮಾಡಬೇಡಿ. ಉಪದೇಶ ಮಾಡ್ತಾ ಇರುವಾಗ ಸತ್ಯ ಸುವಾರ್ತೆಯನ್ನು, ದೇವರ ವಿಷಯವನ್ನು ಉಪದೇಶ ಮಾಡ್ತಿರುವ ಯೋಚನೆಗಳೆಲ್ಲಿಯೋ, ಕಣ್ಣು ಎಲ್ಲಿಯೋ, ಕಿವಿ ಎಲ್ಲಿಯೋ ಇರಬಾರದು. ಚೆನ್ನಾಗಿ ಕಿವಿ ಕೊಟ್ಟು ಕೇಳಬೇಕು, ಅದನ್ನು ಬಿಡಬಾರಬಾರದು. ಆ ದೇವರ ವಾಕ್ಯವು ನಮ್ಮನ್ನು ಜ್ಞಾನವಂತರನ್ನಾಗಿ ಮಾಡ್ತದೆ, ಪೂರ್ಣ ಆಯುಸ್ಸಿಗೆ ತಗೊಂಡು ಹೋಗ್ತದೆ, ನಮ್ಮ ಬದುಕಿನ ಒಂದು ಜೀವನವನ್ನು ಕೂಡ ನಮಗೆ ಕೊಡುವಂಥದ್ದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಅದನ್ನು ಬಿಡಬಾರದು. ಮೂವತ್ನಾಲ್ಕು, ನನ್ನ ದ್ವಾರಗಳ ಬಳಿಯಲ್ಲಿ ಪ್ರತಿದಿನವೂ ಕಾಯುತ್ತಾ ಬಾಗಿಲಿನ ನಿಲುವುಗಳ ಹತ್ತಿರ ಜಾಗರೂಕರಾಗಿ ನನ್ನ ಮಾತುಗಳನ್ನು ಕೇಳುವವನು ಭಾಗ್ಯವಂತನು. ದ್ವಾರಗಳ ಬಳಿಯಲ್ಲಿ ಅಂದರೆ ದೇವರನ್ನೇ ಅನುಸರಿಸಿಕೊಂಡು ನನಗೆ ಎಲ್ಲಿ ದೇವರ ವಾಕ್ಯ ಸಿಗ್ತದೋ, ಯಾರು ನನಗೆ ಸರಿಯಾಗಿ ಬೋಧನೆ ಮಾಡ್ತಾರೋ, ಯಾರು ನನಗೆ ಸರಿಯಾಗಿ ಉಪದೇಶವನ್ನು ಮಾಡ್ತಾರೋ ಅಂತ ಹೇಳಿ ಅದನ್ನು ಜಾಗರೂಕರಾಗಿ ಕೇಳಿ, ಯಾರು ಅದನ್ನು ಕೇಳ್ತಾರೋ ದೇವರ ಮಾತುಗಳನ್ನು, ಅದನ್ನು ಯಾರು ಕೈಗೊಂಡು ನಡೀತಾರೋ ಅವರೇ ಭಾಗ್ಯವಂತರು. ಇಲ್ಲ ಇದರ ಜೀವನವು ಅಲ್ಲಾಡಿ ಹೋಗಬಹುದು. ದೇವರು ಭಾಗ್ಯವಂತರು, ದೇವರು ಪ್ರೀತಿಯಿಂದ ಈ ಮಾತನ್ನು ತಿಳಿಸುವವರಾಗಿದ್ದಾರೆ.
ಆದ್ದರಿಂದ ನನ್ನ ಸಹೋದರ ಸಹೋದರಿ ಚೆನ್ನಾಗಿ ಕೇಳಬೇಕು, ಉಪದೇಶವನ್ನು ಅನುಸರಿಸಬೇಕು, ಅದರಂತೆ ನಡೆಯಬೇಕು. ಮೂವತ್ತ ಐದು ಮೂವತ್ತೈದನೇ ವಚನ, ಜ್ಞಾನೋಕ್ತಿಗಳು ಎಂಟು ಮೂವತ್ತೈದು. ಯಾವನು ನನ್ನನ್ನು ಹೊಂದುತ್ತಾನೋ ಅವನು ಜೀವವನ್ನು ಹೊಂದುತ್ತಾನೆ. ದೇವರಿಗೆ ಸರಿಯಾಗಿ ಯಾರು ವಿಧೇಯರಾಗ್ತಾರೋ, ದೇವರ ಮಾತನ್ನು ಕೈಗೊಂಡು ನಡೀತಾರೋ ಅವನು ಜೀವವನ್ನು ಹೊಂದುತ್ತಾನೆ. ಅಂದರೆ ನಿತ್ಯ ಜೀವ. ಈ ಲೋಕದ ಜೀವನ ಮಾತ್ರವಲ್ಲ, ನಾವು ಪರಿಶುದ್ಧರಾಗಿ ಭೂಲೋಕದ ಜೀವನ ಅಂತ್ಯಗೊಳಿಸಿದರೆ ಪರಲೋಕಕ್ಕೆ ಹೋಗುವಂಥ ನಿತ್ಯ ಜೀವವು ಕೂಡ ಅಂಥವರಿಗಿದೆ ಎಂಬುದಾಗಿದೆ ಇದರ ಅರ್ಥ. ಯೆಹೋವನ ಕಟಾಕ್ಷಕ್ಕೆ ಗುರಿಯಾಗುವನು ಅಂದರೆ ದೇ ಅಂಥವರು ದೇವರ ಪ್ರೀತಿಗೆ ಗುರಿಯಾಗ್ತಾರೆ. ಯಾರು ದೇವರ ವಾಕ್ಯವನ್ನು ಕೇಳಿ ಸರಿಯಾಗಿ ವಿಧೇಯರಾಗಿ ಪ್ರಾಪಂಚಿಕ ವಿಷಯವನ್ನು ತೊರೆದು ದೇವರನ್ನೇ ಹೊಂದಿಕೊಂಡು ನಡೆಯುತ್ತಾರೋ ಅವನು ಜೀವವನ್ನು ಹೊಂದುತ್ತಾನೆ, ಜೀವನಾಶ ಆಗುವುದೇ ಇಲ್ಲ ಮತ್ತು ದೇವರ ಸಂಪೂರ್ಣ ಪ್ರೀತಿಗೆ ಅವನು ಕಟಾಕ್ಷನಾಗುತ್ತಾನೆ. ಅಂಥವರಿಗೆ ಸಂಪೂರ್ಣ ಸೌಭಾಗ್ಯವು ಬರುತ್ತದೆ. ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಏನೇ ಬಂದರೂ ದೇವರನ್ನು ಹಿಂಬಾಲಿಸಿ ಹೋದಾಗ ಅದರಿಂದ ದೇವರು ಮೇಲೆತ್ತಿ ಕಾಯುವರಾಗಿದ್ದಾರೆ. ಮೂವತ್ತಾರನೇ ವಚನ, ಯಾವನು ನನಗೆ ತಪ್ಪು ಮಾಡುತ್ತಾನೋ ಅವನು ತನ್ನ ಆತ್ಮಕ್ಕೆ ಕೇಡು ಮಾಡಿಕೊಳ್ಳುತ್ತಾನೆ. ಯಾರು ತಿಳಿದಷ್ಟು ಹೇಳಿದಷ್ಟು ದೇವರ ವಾಕ್ಯವನ್ನು ಕೇಳುವುದಿಲ್ಲವೋ, ಅದಕ್ಕೆ ಅವಿಧೇಯನಾಗಿ ನಡೀತಾನೋ, ಪ್ರಾಪಂಚಿಕ ವಿಷಯಗಳಿಗೆ ಹೋಗ್ತಾರೋ, ಅಂಥವರ ಸಹವಾಸವನ್ನು ಮಾಡ್ತಾರೋ, ದೇವರನ್ನು ದೂರ ಮಾಡ್ತಾರೋ, ತನ್ ಖಂಡಿತವಾಗಿ ಜೀವಕ್ಕೆ ಕೇಡನ್ನು ಉಂಟು ಮಾಡಿಕೊಳ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಆತ್ಮಕ್ಕೆ ಕೇಡು ಬರಬಹುದು, ಶರೀರಕ್ಕೆ ಕೇಡು ಬರಬಹುದು, ಪ್ರಾಣಕ್ಕೆ ಕೇಡು ಬರಬಹುದು. ಇದು ಬಹಳಷ್ಟು ನಡೆದು ಹೋಗಿದೆ, ಈಗಲೂ ನಡೆಯುತ್ತಲೇ ಇದೆ. ಆದುದರಿಂದ ಬಹಳ ಎಚ್ಚರ. ನನ್ನನ್ನು ಹಗೆ ಮಾಡುವವರೆಲ್ಲರೂ ಮರಣವನ್ನು ಪ್ರೀತಿಸುತ್ತಾರೆ. ದೇವರು ಪ್ರೀತಿಯಿಂದ ಯಾರೊಬ್ಬರು ನಾಶವಾಗಬಾರದೆಂದು ತನ್ನ ಒಬ್ಬನೇ ಮಗನನ್ನು ಕೊಟ್ಟನೆಂದು ಯೋಹಾನ ಮೂರು ಹದಿನಾರರಲ್ಲಿ ನಾವು ಓದುತ್ತೇವೆ. ರೋಮ ರೋಮಪುರದವರಿಗೆ ಬರೆದ ಪತ್ರ ನಾಲ್ಕನೇ ಅಧ್ಯಾಯ ಏಳು ಮತ್ತು ಎಂಟನೇ ವಾಕ್ಯದಲ್ಲಿ, ಯಾರ ಪಾಪಗಳು ಪರಿಹಾರವಾಗಿದೆಯೋ ಅವರು ಧನ್ಯರು, ಯಾರ ಮೇಲೆ ದಯ ತೋರಲು ಮನಸ್ಸಿದೆಯೋ ಅವರ ಮೇಲೆ ದಯ ತೋರುವನು, ಯಾರ ಮೇಲೆ ಕರುಣೆ ತೋರಲು ಮನಸ್ಸಿದೆಯೋ ಅವರ ಮೇಲೆ ಕರುಣೆ ತೋರುವನು ಎಂಬುದಾಗಿ ಅಪೊಸ್ತಲನಾದ ಪೌಲರ ಮೂಲಕ ಹೇಳಿದ್ದಾರೆ. ಹಾಗೆ ದೇವರು ಇವತ್ತು ಪ್ರೀತಿಯಿಂದ ನಮಗೆ ಏನು ಮಾಡ್ತಾ ಇದ್ದಾರೆ, ತಿಳಿಸಿದ್ದಾರೆ, ತಿಳಿಸುತ್ತಲೇ ಇದ್ದಾರೆ. ಹಾಗೆ ನನಗೆ ಇತರರ ಮೂಲಕವೂ ತಿಳಿಸಿದರು. ಈಗ ಇದನ್ನು ಕೇಳುತ್ತಿರುವಂಥ ನಿಮ್ಮನ್ನು ಕೂಡ ದೇವರು ನನ್ನ ಮೂಲಕ ಎಚ್ಚರಿಸ್ತಾ ಇದ್ದಾರೆ. ಹಾಗೆ ದೇವರನಿಗೆ ದೇ ದೇವರಿಗೆ ತಪ್ಪು ಮಾಡುವವರು ಆತ್ಮಕ್ಕೆ ಕೇಡನ್ನು ತಂದುಕೊಳ್ತಾರೆ, ದೇವರನ್ನು ಹಾಗೆ ಮಾಡುವವರು ಮರಣವನ್ನು ಪ್ರೀತಿ ಮಾಡ್ತಾರೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು, ದೇವರ ವಾಕ್ಯವನ್ನು ಅಸಡ್ಡೆ ಮಾಡಬಾರದು, ತಂದೆ ತಾಯಿಯ ಒಳ್ಳೆ ಬೋಧನೆಯನ್ನು ಅಸಡ್ಡೆ ಮಾಡಬಾರದು, ಕೇಳಬೇಕು, ಅದನ್ನು ಹಿಡ್ಕೊಳ್ಬೇಕು, ಅದಕ್ಕೆ ವಿಧೇಯರಾಗಿ ಜೀವಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಜ್ಞಾನೋಕ್ತಿಗಳು ಹದಿನೈದನೇ ಅಧ್ಯಾಯ ಐದನೇ ವಚನ. ಮೂರ್ಖನು ತಂದೆಯ ಶಿಕ್ಷೆಯನ್ನು ತಿರಸ್ಕರಿಸುವನು, ಗದರಿಕೆಯನ್ನು ಗಮನಿಸುವವನು ಜಾಣನು. ಯಾರು ದೇವರ ವಾಕ್ಯವನ್ನು ಮತ್ತು ಒಳ್ಳೆ ತಂದೆ ತಾಯಿಯ ಮಾತನ್ನು ಯಾರು ಅದನ್ನು ತಿರಸ್ಕಾರ ಮಾಡ್ತಾರ, ಕೇಳುವುದಿಲ್ಲವೋ ಇಂಥವರು ಮೂರ್ಖರಾಗಿದ್ದಾರೆ. ಅಂದರೆ ಹಠಮಾರಿಗಳು, ಗರ್ವಿಗಳು, ಅಹಂಕಾರಿಗಳು ಆಗಿದ್ದಾರೆ. ಆದರೆ ಗದರಿಕೆಯನ್ನು ಗಮನಿಸುವವನು ಜಾಣನು. ಗದರಿಸುವಾಗ, ಬೈಯುವಾಗ, ಒಳ್ಳೆ ಬುದ್ಧಿ ಮಾತಿನಿಂದ ಬೈಯುವಾಗ, ಒಳ್ಳೆ ಮಾತು ಹೇಳಿದಾಗ ಅದನ್ನು ಗಮನ ಯಾರು ಗಮನಿಸಿ ಕೇಳ್ತಾರೋ, ಅದರಂತೆ ನಡೀತಾರೋ, ಆ ಒಂದು ವೇಳೆ ಅವರು ತಪ್ಪಿ ಹೋಗಿದ್ದರು ಅವರ ನಡೆ ನಡೆ ನುಡಿ ಕ್ರಿಯೆಗಳನ್ನು ಸರಿಪಡಿಸಿಕೊಳ್ತಾರೋ ಅವರು ಜಾಣವಂತರಾಗ್ತಾರೆ. ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳುವವರು ಕೂಡ ಅವರು ಆಗ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ವೇಳೆ ಕೇಳಿಲ್ಲಂದರೆ ಅವರು ಮೂರ್ಖರು, ಅವರು ಕೇಳೋರಲ್ಲ, ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳುವವರು ಅಲ್ಲ, ಆತ್ಮಕ್ಕೆ ಕೇಡನ್ನು ಉಂಟು ಮಾಡಿಕೊಳ್ತಾರೆ, ಮರಣವನ್ನೇ ಅವರು ಪ್ರೀತಿ ಮಾಡಿಕೊಳ್ತಾರೆ. ಇದು ಒಂದಲ್ಲ ಒಂದು ರೀತಿಯ ಬಹಳ ಕಠಿಣವಾದ ಶಿಕ್ಷೆ ಎಂಬುದಾಗಿ ನಮಗೆ ತಿಳಿಸಲ್ಪಡ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಜ್ಞಾನೋಕ್ತಿಗಳು ಇಪ್ಪತ್ತ ಮೂರು ಇಪ್ಪತ್ತ ಎರಡು. ಹೆತ್ತ ತಂದೆಯ ಮಾತಿಗೆ ಕಿವಿಗೊಡು, ಮುಪ್ಪಿನಲ್ಲಿಯೂ ತಾಯಿಯನ್ನು ಅಸಡ್ಡೆ ಮಾಡಬೇಡ. ನೋಡು, ತಂದೆಯ ಮಾತಿಗೆ ಸಂಪೂರ್ಣ ಒಳ್ಳೆಯ ಮಾತಿಗೆ, ಒಳ್ಳೆಯ ಬುದ್ಧಿವಾದ ಮಾತುಗಳಿಗೆ ದೇವರ ವಿಷಯವನ್ನು ತಿಳಿಸುವಾಗ ಕಿವಿ ಕೊಡು, ನಿನ್ನ ಕಿವಿಯನ್ನು ತಿರುಗಿಸಬೇಡ. ಯೌವನ ಬಂತು, ಈಗ ಏನಾಗ್ತದೆ, ಏನು ಮಾಡ್ತದೆ ತಿಳ್ಕೊಂಡು ಅಂತ ಕೆಟ್ಟವರ ಸಹವಾಸಕ್ಕೆ ಹೋಗಬಾರ್ದು, ಸ್ನೇಹಿತರ ಸಹವಾಸವೇ ಬಿಡಬೇಕು, ಬಿಡಬ ಇರಬಾರದು ಅಂತ ಒಳ್ಳೆ ಮಾತನ್ನು ಹೇಳುವಾಗ ತಂದೆ ಮಾತಿಗೆ ಕಿವಿ ಕೊಡಲೇಬೇಕು. ಅದು ಮುಂದಿನ ಒಳ್ಳೆತನಕ್ಕೆ ಹೋಗ್ತದೆ. ಇಲ್ಲ ಒಂದಲ್ಲ ಒಂದು ದಿವಸ ಶಿಕ್ಷೆಯನ್ನು ಅನುಭವಿಸುವಾಗ ಕಡೆಗೆ ಬುದ್ಧಿ ಬರ್ತದೆ, ಅಯ್ಯೋ ನಾನು ತಪ್ಪು ಮಾಡಿದೆ, ನನಗೆ ಯಾಕೆ ಬೇಕಿತ್ತಪ್ಪ. ಇವತ್ತು ಅನೇಕರು ಅದೇ ರೀತಿ ಜೈಲಲ್ಲಿ ಹೋಗಿಕೊಂಡು ಕೊಳಿತಾ ಇದ್ದಾರೆ. ಅವರ ಗರ್ವ, ಅಹಂಕಾರ, ದೇವರ ಮಾತುಗಳನ್ನು ತಿಳಿಸಿರ್ಬೋದು. ಒಂದು ವೇಳೆ ತಂದೆ ತಾಯಿ ಒಳ್ಳೆ ಮಾತು ಹೇಳಿರ್ಬೋದು, ಅಥವಾ ಹಿರಿಯರೊಂದು ಒಳ್ಳೆ ಮಾತನ್ನು ಹೇಳಿರ್ಬೋದು. ಕೇಳದೆ ಅವರ ಗರ್ವ, ಅಹಂಕಾರ, ಹಣದ ಅಹಂಕಾರದಲ್ಲಿ ನಡೆದು, ರೌಡಿತನ, ಹೊಡೆದಾಟ ಬಡದಾಟದಲ್ಲಿ ನಡೆದು ಇವತ್ತು ಜೈಲಲ್ಲಿ ಕೂಡ ಅನೇಕರು ಕೊಳಿತಾ ಇದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವ ಕೆಲಸ, ಜೈಲು ಗೊತ್ತಿರುವಂಥ ವಿಷಯ. ಜೈಲಿಗೂ ಹೋಗುತ್ತಲೇ ಇದ್ದಾರೆ ಅಥವಾ ನಾನಾ ರೀತಿ ಶಿಕ್ಷೆಯಲ್ಲಿ ಕೂಡ ಅಲ್ಲಿ ಬಳಲ್ತಾ ಇದ್ದಾರೆ. ಇದು ಕಾರಣ ತಂದೆ ತಾಯಿಯ ಮಾತು ಕೇಳದಿರುವುದು, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸದೇ ಇರುವುದು. ಮುಪ್ಪಿನಲ್ಲಿಯೂ ತಾಯಿಯನ್ನು ಅಸಡ್ಡೆ ಮಾಡಬೇಡ. ಒಂದು ತಾಯಿಯಂದರು ಚಿಕ್ಕದಲ್ಲಿ ಮಕ್ಕಳಿಗೆ ಬಹಳ ಪ್ರೀತಿ, ಕಡೆಗೆ ಅವರು ವಯಸ್ಸಾಗ್ತಾ ಬಂದಾಗೆ ಅವರನ್ನು ತಂದೆ ಏನು ಮಾಡ್ತಾರೆ, ಕೆಲವು ಮಕ್ಕಳುಗಳು ತಳ್ಳಿ ಬಿಡ್ತಾರೆ.
ಆ ರೀತಿ ತಳ್ಳಿ ಬಿಡಕ್ಕೆ ಹೋಗಬಾರ್ದು. ಅವರೆಲ್ಲವನ್ನು ಚೆನ್ನಾಗಿ ನೋಡಿಕೊಂಡು ಸತ್ತಾಗ ಒಂದು ಸಮಾಧಿ ಮಾಡಬೇಕಾಗ್ತದೆ. ತಳ್ಳಿ ಬಿಟ್ಟರೆ ಒಂದು ವೇಳೆ ಅವರು ಕಣ್ಣೀರು ಹಾಕ್ಕೊಂಡು ನರಳಾಡ್ತಾ ಇದ್ದರೆ ಅದೇ ಶಿಕ್ಷೆ ಅವರ ಮಕ್ಕಳಿಗೂ ಬರ್ತದೆ, ಅವರ ಮಕ್ಕಳಿಗೂ ಬರ್ತದೆ, ಅವರ ಮಕ್ಕಳಿಗೂ ಬರ್ತದೆ. ಹೆತ್ತ ತಂದೆಯ ದೋಷ ಫಲ ಮೂರು ನಾಲ್ಕು ಮಕ್ಕಳ ತಲೆಮಾರಿಗೆ ಎಂಬುದಾಗಿ ಇದನ್ನು ನಾವು ಆಗಾಗ ತಿಳ್ಕೊಳ್ತಾ ಇದ್ದೇವೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಅದು ಅದರ ಯೌವನಸ್ಥ ಸಹೋದರ ಸಹೋದರಿಯರೇ, ಬಹಳ ಎಚ್ಚರವಾಗಿರಬೇಕು. ಏನೇ ಆಗಿದ್ದರೂ ತಂದೆ ತಾಯಿಯನ್ನು ಮುಪ್ಪಿನಲ್ಲಿ ಅಸಡ್ಡೆ ಮಾಡಬಾರದು. ಅವರು ಏನೇ ತಪ್ಪು ಮಾಡಿದರೂ, ದೇವರಿಗೆ ವಿರುದ್ಧವಾಗಿ ನಡ್ಕೊಂಡ್ರು, ವಾಕ್ಯಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರು, ಅದಕ್ಕೆ ತೀರ್ಪು ಕೊಡೋರು ದೇವರಾಗಿದ್ದಾರೆ. ಮಕ್ಕಳಿಗೆ ಆ ಅಧಿಕಾರ ಇಲ್ಲವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ಒಂದು ಎರಡು ಸಾಕ್ಷಿಗಳನ್ನು ದೇವರ ನಾಮದಲ್ಲಿ ನಿಮಗೆ ತಿಳಿಸುವನಾಗಿದ್ದೇನೆ. ಮೊದಲನೇದಾಗಿ ನನ್ನ ವಿಚಾರ. ನಾನು ಕೂಡ ಇದನ್ನು ಹಿಂದೆ ನಿನ್ನೆ ಹೇಳಿದ್ದೇನೆ. ಯೌವನ ಪ್ರಾಯದಲ್ಲಿ ಬಂದ ಸಣ್ಣ ಚಿಕ್ಕದಲ್ಲಿರುವಾಗ ತಾಯಿಯ ಮೇಲೆ ಬಹಳ ಪ್ರೀತಿ ಇತ್ತು. ತಾಯಿ ನನಗಾಗಿ ಬಹಳ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಿದ್ದಾರೆ. ಆದರೆ ಕಡೆಗೆ ಯೌವನ ಪ್ರಾಯ ಬಂದಾಗ ತಾಯಿಯ ಮಾತನ್ನು ಕೇಳದೆ ಕೆಟ್ಟವರ ಸಹವಾಸ ಮಾಡಿಕೊಂಡು ಕೆಟ್ಟ ಚಟಕ್ಕೂ ನಾನು ಬಲಿಯಾದೆ. ಕಡೆಗೆ ಮದುವೆಯಾದೆ, ಹೆಂಡತಿ ಮಕ್ಕಳು. ಆಗಲೂ ಕೂಡ ಅದೊಂದು ಕಾರಣ ಇದೆ, ಆ ಕಾರಣ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ದರಿಂದ ನನ್ನ ತಾಯಿಗೆ ನಾನು ಮಾತು ಕೇಳಿಕೊಂಡು ಏನು ಮಾಡಿದೆ, ಬಹಳ ಹಿಂಸೆ ಕೊಟ್ಟವನಾಗಿದ್ದೇನೆ. ಅಂದರೆ ಹೊಡೆದಿಲ್ಲ, ಬೈಯೋದು, ಮಾಡೋದು, ದೂಡೋದು, ಕಡೆಗೆ ಕಣ್ಣೀರು ಹಾಕ್ಕೊಂಡು ಸ್ವಲ್ಪ ದಿವಸ ನಮ್ಮ ಮನೆಯನ್ನೇ ತೊರೆದು ಹೋದರು. ಮತ್ತೆ ಅವರು ಬಂದರು, ಆಗಲೂ ಕೂಡ ಅವರು ನಾನು ಅವರನ್ನು ನಾನು ಕಣ್ಣೀರು ಹಾಕಿಸಿದೆ. ಈ ಒಂದು ಪಾಪ ನನ್ನನ್ನು ಮರಣಕ್ಕೆ ಕೂಡ ತೆಗೆದುಕೊಂಡು ಹೋಯಿತು. ಏನೋ ದೇವರು ಪ್ರೀತಿಯಿಂದ ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಇವತ್ತು ಇಪ್ಪತ್ತೊಂಬತ್ತು ವರ್ಷ ಆಗುವನ್ನ ದೇವರು ಮೇಲೆತ್ತಿ ಸಾಕ್ಷಿಯನ್ನಾಗಿಯೂ ಬೋಧಕನನ್ನಾಗಿಯೂ ಮಾರ್ಪಡಿಸಿದ್ದಾರೆ. ಆಮೇಲೆ ಯಾವಾಗ ದೇವರು ಕೇರಳಕ್ಕೆ ಒಂದು ದೇವಾಲಯಕ್ಕೆ ನನ್ನನ್ನು ಕಳಿಸಿದ್ರೋ ಅಲ್ಲಿ ಈ ಎಲ್ಲ ವಿಷಯಗಳನ್ನು ಗ್ರಂಥ ಬೈಬಲನ್ನು ಓದ್ತಾ ಬರುವಾಗ, ಅಲ್ಲಿ ಬೋಧಕರ ಮಾತನ್ನು ಕೇಳ್ತಾ ಬರುವಾಗ, ನಾನು ತಂದೆಯನ್ನಂತೂ ಒಂದೇ ಸಲ ನೋಡಿದ್ದೇನೆ ನನ್ನ ಹದಿನೆಂಟನೇ ವರ್ಷ ಪ್ರಾಯದಲ್ಲಿ, ಆಮೇಲೆ ನೋಡಲೇ ಇಲ್ಲ. ತಾಯಿಗೆ ನಾನು ಬಹಳ ಹಿಂಸೆ ಕೊಟ್ಟಿದ್ದೇನಲ್ಲಪ್ಪ ಅಂತೇಳಿ ಆಗ ಯೋಚನೆ ಆಯಿತು. ಇವತ್ತು ಕೂಡ ನಾನು ಮರುಗುತ್ತಾ ಇದ್ದೇನೆ. ದೇವರ ಇವತ್ತು ತಾಯಿ ಇಲ್ಲ, ತೀರ್ಕೊಂಡ್ರು ಕೇರಳದ ಒಂದು ಆಶ್ರಮದಲ್ಲಿ ದೇವರ ವಿಷಯಕ್ಕೆ ಮನೆಯಿಂದ ಹೊರದ ಹೊರಗಾದಾಗ. ಇವತ್ತು ಕೂಡ ನಾನು ದೇವರಲ್ಲಿ ಅದಕ್ಕೆ ಏನಾಗ್ತಾನೆ, ಪ ತಾಯಿಯ ಹೆಸರನ್ನು ಹಿಡಿದು ನಾನು ಪಶ್ಚಾತ್ತಾಪ ಪಡವನಾಗಿದ್ದೇನೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ತಾಯಿಯನ್ನು ಖಂಡಿತವಾಗಿ ಅಸಡ್ಡೆ ಮಾಡಬಾರ್ದು, ತಂದೆಯ ಮಾತನ್ನು ಕೂಡ ಅಸಡ್ಡೆ ಮಾಡಬಾರ್ದು. ಇನ್ನೊಂದು ವಿಷಯನ, ರಾಯಚೂರು ಜಿಲ್ಲೆಯ ಒಂದು ತಾಲೂಕಿನ ಒಂದು ಜಿಲ್ಲ ತಾಲೂಕಿನ ಒಂದು ಜಿಲ್ಲೆಯ ಒಂದು ತಾಲೂಕಿನ ಒಂದು ಗ್ರಾಮದಲ್ಲಿ ನಾನಲ್ಲಿ ಎರಡು ವರ್ಷ ಇದ್ದೆ ನಾನು ಸುವಾರ್ತೆ ಸಾರಿಕೊಂಡು. ಆವಾಗ ಅಲ್ಲಿ ಒಂದು ಮನುಷ್ಯ ಏನು ಮಾಡ್ದ, ಮದುವೆಯಾದ, ಹೆಂಡತಿಯಾದ, ಹೆಂಡತಿಯ ಮಾತನ್ನು ಕಟ್ಟಿಕೊಂಡು ತಾಯಿ ಬಹಳ ಕಷ್ಟಪಟ್ಟು ಆಸ್ತಿ ಪಾಸ್ತಿ ಮನೆ ಎಲ್ಲ ಮಾಡಿದ್ದಾರೆ ಅಂತ ಅಲ್ಲಿ ಇರೋರೇ ನನಗೆ ಹೇಳಿದರು. ಕಡೆಗೆ ತಾಯಿಗೆ ವಯಸ್ಸಾಗ್ತಾ ಬಂತು, ಒಂದು ಸೈಡಿಗೆ ತಳ್ಳಿಬಿಟ್ಟ ಮಗನು ತಾಯಿಯನ್ನು ನೋಡಲೇ ಇಲ್ಲ.
ತಾಯಿಗೆ ಕಣ್ಣು ಕಾಣದಾಗೋಯಿತು. ಒಂದು ಸೈಡಲ್ಲಿ ಒಂದು ಎರಡು ಎಲ್ಲ ಅಲ್ಲೇ ಆಯಿತು. ಆದರೆ ಅವನ ಹೆಂಡತಿ ಮತ್ತು ಮೊಮ್ಮಕ್ಕಳು ಏನು ಮಾಡ್ತಾಯಿದ್ರು, ಊಟವನ್ನು ತಗೊಂಡು ದೂರದಲ್ಲಿ ಇಟ್ಟು ಹತ್ತಿರ ಹೋಗಲಿಕ್ಕೆ ವಾಸನೆ, ಒಂದು ಕೋಲಲ್ಲಿ ಆ ಊಟವನ್ನು ಹಾಗೆಯೇ ದೂಡಿ ಕೊಡ್ತಾಯಿದ್ರು. ಒಂದು ಎರಡು ಮಲಗೋದು ಅಲ್ಲೇ, ಬಟ್ಟೆ ಚೇಂಜ್ ಮಾಡದೆ, ಸ್ನಾನ ಮಾಡದೆ ಎಷ್ಟೋ ವರ್ಷ ಭಾಳ ದೂರಕ್ಕೆ ವಾಸನೆ ಬರುವಂಥದ್ದು. ತಾಯಿ ಬಹಳ ನರಕ. ಆದರೆ ಆದರೆ ಇವನು ಏನು ಮಾಡ್ತಾ ಇದ್ದ, ಬಹಳ ಗರ್ವ ಅಹಂಕಾರದಲ್ಲಿ ನಡೀತಾ ಇದ್ದ. ಹೆಂಡತಿ ಮಕ್ಕಳು ಕೂಡ ಹೋಗ್ತಲೇ ಇರಲಿಲ್ಲ. ಹೀಗೆ ನನಗೊಬ್ಬರು ಒಂದು ಮನುಷ್ಯರು ಅದನ್ನು ಹೇಳಿದಾಗ ಆಗ ಒಂದ್ಸಲ ನಾನು ನುಡಿದೆ ಅವರಿಗೆ, ನೋಡಿ ಇವನ ಇವನಿಗೆ ಯಾವ ಪರಿಸ್ಥಿತಿ ಬರ್ತದೆ ಅಂತ ನೋಡ್ಕೊಳ್ಳಿ ಇವನಿಗೆ ಅಂತ. ತಾಯಿ ಬಹಳ ಕಷ್ಟಪಟ್ಟು ಆಸ್ತಿ ಪಾಸ್ತಿ ಮನೆ ಮಾಡಿದ ತಾಯಿನ ಇವತ್ತು ಈ ಮಟ್ಟಕ್ಕೆ ಹಾಕಿದಾರಲ್ಲ, ಆ ತಾಯಿ ಒಂದ್ಸಲ ಬೇಗ ತೀರಿ ಹೋಗಿದ್ರೆ ಒಳ್ಳೇದಿತ್ತಪ್ಪ ಅಂತ ನಾನೇ ನುಡಿದಿದ್ದೇನೆ. ಆದರೆ ಸ್ವಲ್ಪ ದಿವಸದಲ್ಲಿ ತೀರಿ ಹೋದರು. ಬಹಳ ಸಂತೋಷವಾಯಿತು ನನಗೆ. ಆಮೇಲೆ ಇದೇ ಮಗನಿಗೆ ಏನಂತ ಬಂದರೆ ಇವನು ತನ್ನ ಹೆಂಡತಿಯನ್ನು ಬಿಟ್ಟು ಇನ್ನೊಂದು ಹೆಂಡತಿಯೊಂದಿಗೆ ವ್ಯಭಿಚಾರ ಪ್ರಾರಂಭ ಮಾಡಿದ್ದಾನೆ. ಕಡೆಗೆ ಏನಾಯಿತು ಅಂತ ಗೊತ್ತಿಲ್ಲ. ಬೇಸಿಗೆ ಸಮಯ, ಹೊರಗಡೆ ಮಲಗಿದ್ದಾನೆ. ಬೆಳಿಗ್ಗೆ ಹೆಂಡತಿ ಎದ್ದು ಹೊರಗೆ ಬಂದು ನೋಡಿದಾಗ ಯಾರೋ ರುಂಡವನ್ನೇ ಕತ್ತರಿಸಿ ಹಾಕಿದ್ದಾರೆ, ದೇಹವೇ ಬೇರೆಯಾಗಿತ್ತು. ನೋಡಿ ಅವನ ಪರಿಸ್ಥಿತಿ ಎಲ್ಲಿಗೆ ಬಂತು. ಮನೆ ಅಂಗಳದಲ್ಲಿ ಹೆಂಡತಿ ಮಕ್ಕಳಿಗೆ ಕೂಡ ಗೊತ್ತಿಲ್ಲ ಅವನನ್ನು ಬಂದು ಕರೆದು ಹೋಗಿರೋದು ಕಾರಣ ಈ ವ್ಯಭಿಚಾರದ ವಿಷಯ. ದೇವರನ್ನು ಅವಮಾ ತಾಯಿಯನ್ನು ಅವಮಾನಿಸಿದ್ದು, ಕಣ್ಣೀರು ಹಾಕಿಸಿದ್ದು, ದುಃಖಪಡಿಸಿದ್ದು ಎಲ್ಲಿಗೆ ಬಂತು, ಅದೇ ರೀತಿ ಆಯಿತು ನೋಡಿ ಇಲ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ನನ್ನ ಒಂದು ಸಾಕ್ಷಿ, ಇದು ಒಂದು ಸಾಕ್ಷಿ. ಇಂಥ ಸಾಕ್ಷಿಗಳು ಬೇಕಾದಷ್ಟು ಇವೆ. ಆದ್ದರಿಂದ ತಂದೆ ತಾಯಿಯ ಒಳ್ಳೆ ಮಾತನ್ನು ಗಮನಿಸಬೇಕು, ಕೇಳಬೇಕು, ನಡಿಬೇಕು. ಒಂದು ವೇಳೆ ತಂದೆ ತಾಯಿಗಳ ಮಾತು ಸರಿಯಿಲ್ಲ ಅಂತ ಆದರೆ ಅದನ್ನು ಬಿಟ್ಟು ಬಿಡಬೇಕು, ಅವರಿಗೆ ಶಿಕ್ಷೆ ಕೊಡೋಕ್ಕೆ ಹೋಗಬಾರ್ದು. ಅವರನ್ನು ಕೊನೆಯವರೆಗೆ ಚೆನ್ನಾಗಿ ನೋಡ್ಕೊಳ್ಬೇಕು. ದೇವರ ವಾಕ್ಯವನ್ನು ತಿಳಿಸುವಾಗ ಆ ಮಾತಿಗೆ ವಿಧೇಯರಾಗಬೇಕು. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಸರ್ವ ಸೃಷ್ಟಿಕರ್ತನಾದಂಥ ದೇವರ ಮಾತು, ಆ ಪರಮಾತ್ಮ ಭಗವಂತನ ಯೆಹೋವನ ಯೇಸು ಕ್ರಿಸ್ತನ ಮಾತು, ಆ ಸರ್ವೇಶ್ವರನ ಪರಮೇಶ್ವರನ ಮಾತು ಆಗಿದೆ ಇದು. ಸೃಷ್ಟಿಕರ್ತನಾದ ದೇವರೊಬ್ಬನೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತಿನ ಈ ಒಂದು ಸಂದೇಶವನ್ನು ಕೂಡ ನನ್ನ ಮೂಲಕ ದೇವರು ನಿಮಗೆ ತಿಳಿಯಪಡಿಸಿದ್ದಾರೆ, ಅದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯಾದ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಿದ್ದೀರಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ಇದರಲ್ಲಿ ತಪ್ಪಿ ಹೋಗಿದ್ದರೆ ಅವರನ್ನು ನೀವು ಕ್ಷಮಿಸಿರಿ. ಕ್ಷಮಿಸುವ ದೇವರು ನೀವೇ. ಪಾಪ ಪರಿಹಾರದಿಂದ ಪಾಪದಿಂದ ಬಿಡುಗಡೆ ಮಾಡುವ ದೇವರು ಕೂಡ ನೀವೇ. ಅವರು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಪಶ್ಚಾತ್ತಾಪಪಟ್ಟು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಇತರರಿಗೂ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಕರುಣೆ ಪ್ರೀತಿ ಸದಾಕಾಲ ಎಂದೆಂದಿಗೂ ಅವರ ಮೇಲೆಯೂ ಅವರ ಸಂತತಿಯ ಮೇಲೆಯೂ ಇರಲಿ. ಆಮೇನ್. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್, ಆಮೇನ್, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.